ಏ ಆತೇನಾ, ಎಷ್ಟೊತ್ತು ತಿಮ್ಮದು?
ಆತು ಆತು, ಮುಗೀತು. ಅದ್ಭುತ ಅಜ್ಜಿ, ಸಖತ್ತಾಗಿತ್ತು ಕಣಜ್ಜಿ. ಬಸ್ ಬಂತೆ, ಹೋಗೋಣ ನಡಿ.
ಆಹಾ, ನೀನೆ ಸೀಮೆ ಕೆಡಿಸ್ತಾನ. ಒಂದೀಟ್ ಕೊಡ ಅಂದ್ರು ಕೊಡ್ಲಿಲ್ವಲ್ಲ ಲೆಕ್ಕಾಕ. ಸರಿ ಬಾ ಹೋಗಣ. ಏ ಅಮ್ಮಣ್ಣಿ, ಬ್ಯಾಗ್ ತಗೊಂಡ್ ಬಾರೆ.
ಅಜ್ಜಿ.
ಹೇ ಯಾಕಲ್ಲಪ್ಪಯ್ಯ?
ಅಜ್ಜಿ, ಯಾಕ ಹೊಟ್ಟೆ ಗುಡ್ಗುಡ ಅಂತೈತ್ ಕಣಜ್ಜಿ, ಕಕ್ಕ ಬರಂಗಾಗ್ತೈತೆ ಕಣಜ್ಜಿ.
ಏ ಹುಡ್ಗೊಂದೊಂದು ಎಲ್ಲಿಗೆ ಹೋದ್ರು ಹಂಗೆ. ಅಯ್ಯಪ್ಪ ಸ್ವಾಮಿ, ತಿಮ್ಮಕ್ಕೂ ತಡವಿಲ್ಲ, ಯೋಲಕ್ಕೂ ತಡವಿಲ್ಲ, ಹೋಗತ್ತತ್ತು. ನಿನ್ನ ನತ್ಕೆ ಕರ್ಕೊಂಬರಲ್ಲ ಅಂಬ ಜೊತೆಗೆ.
ಇವಾಗ ಬೈತೀಯ, ನನ್ ಕರ್ಕೊಂಡು ಹೋಗ್ತೀಯ?
ಏ ಅಮ್ಮಣ್ಣಿ, ರತ್ನಮ್ಮ, ಇಲ್ಲೇ ಕುಕಳಿ. ಆ ಹುಡ್ಗಂಗೆ ಬಾತ್ರೂಮ್ ಬರಂಗಾಯ್ತಂತೆ, ಆ ಬಾತ್ರೂಮ್ ಕರ್ಕೊಂಡು ಹೋಗಿ ಬರ್ತೀನಿ. ಸರಿ ಆಯ್ತು ನಡಿ, ರಪ್ರಪ್ಪನ್ ಬರ್ಬೇಕು.
ಅಯ್ಯಪ್ಪ, ಬತ್ತೈತಿ. ನನಗಂತೂ ಅರ್ಜೆಂಟ್ ಆಗ್ಬಿಟ್ಟೈತಿ, ಇಲ್ಲೇ ಎಲ್ಲ ಬೇದಿ ಮಾಡ್ಕೊಂತೀನಿ ಅಮ್ಮಂಗ ಆಗ್ಬಿಟ್ಟೈತಿ.
ಹೇ ಬರಲ್ಲಪ್ಪಯ್ಯ.
ಅಯ್ಯಪ್ಪ ದೇವರೇ, ಬರಂಗಾಗ್ತೈತಲ್ಲಪ್ಪ, ಅರ್ಜೆಂಟ್ ಓಡಾಕ್ಬೇಕು.
ಯೋಯ್ ಚಿಂಟು, ರಪ್ಪನ್ ಬರ್ಬೇಕು ಹೋಗಿ, ಇಲ್ಲಾಂದ್ರೆ ನೋಡು ನಾನು ಬಿಟ್ಟು ಅದೇ ಹೋಗ್ತೀನಿ.
ಸರಿ ಆಯ್ತು, ಅಪ್ಪನ್ ಬರ್ತೀನಿ.
ಅದಕ್ಕೆ
ಅಣ್ಣ, ಅಕ್ಕ, ಯಾರಿರೋದು? ರಪ್ಪನ್ ಬರ್ರಿ ಈಶಿಕೆ. ನನಗೆ ಬಾತ್ರೂಮ್ ಅರ್ಜೆಂಟ್ ಆಗೈತಿ, ಇಲ್ಲ ಅಂದ್ರೆ ಚಡ್ಡಿ ಒಳಕ್ಕೆ ಮಾಡ್ಕೊಂಡ್ಬಿಡ್ತೀನಿ, ಬೇಗ ಬರ್ರಿ.
ಈ ಹುಡುಗ ಯೋಟ ತಾತ್ ಹೋಗಿ. ಯೋಯ್ ಪಾಪ ಚಿಂಟು, ಇನ್ನು ಬಾತ್ರೂಮ್ಗೆ ಹೋಗಿಲ್ವನಾ?
ಅಜ್ಜಿ, ಮತ್ತೀಗ ಕಾಯ್ಕೊಂಡ್ ನಿಂತಿದೀನಿ ಕಣಜ್ಜಿ, ಯಾರ ಒಳಗಿರೋರು ಬರಂಗೇ ಇಲ್ಲ. ನನಗೆ ಚಡ್ಡಿ ಒಳಗೆ ಮಾಡ್ಕೊಂಬಂಗ ಆಗ್ತೈತಿ, ಹೊಟ್ಟೆಗೆಲ್ಲ ಗುಡ ಗುಡ ಅಂತೈತಿ, ತಡ್ಕೊಂಡ್ ನಿಂತಿದೀನಿ ಕಣಜ್ಜಿ. ಇವಾಗ ಮುಂಚೆ ಬಂದಿರೋರು ಪಕ್ಕದ್ದು ಇದಕ್ಕೆ ಹೋದ್ರು, ನಾನಿಲ್ಲಿ ಕಾಯ್ಕೊಂಡ್ ನಿಂತಿದೀನಿ.
ಏ ಪಾಪ ಬರ್ರಿ ಅನ್ನು.
ಅಜ್ಜಿ, ಬಾಕ್ಲು ಬಡಿತಿದೀನಿ ಕಣಜ್ಜಿ, ಅವ್ರು ಬತ್ತಲೇ ಇಲ್ಲ. ಅದಿನ್ಯೋಟ್ ಹತ್ಕೊಂಡವ್ರ ಏನ? ಅಣ್ಣ, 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 ಅಕ್ಕ, ಯಾರು ಬರ್ರಿ, ಇಲ್ಲ ಅಂದ್ರೆ ನಾನು ಇಲ್ಲೇ ಕೂತ್ಕೊಂಡ್ಬಿಡ್ತೀನಿ. ಅಣ್ಣ, ನಮ್ ನೆಂಟ್ರು ಅದ ಅಪ್ಪನ ಹೋಗ್ಬೇಕು ಹೋಗ್ಬೇಕು ಅಂತಾರಣ್ಣ, ಕಳಿಸ್ಬೇಕು ಅವ್ರ ಅಪ್ಪನ, ಬರ್ರಣ್ಣ.
ಓಯ್ ಅಪ್ಪಯ್ಯ, ಅಲ್ಲಿ ಯಾರು ಇಲ್ಲ ಹೋಗು.
ಹಾ, ಏನಜ್ಜಿ, ಯಾರು ಇಲ್ವೇ? ಥೂ, ಅಯ್ಯಯ್ಯೋ ದೇವ್ರೇ, ಅಲ್ಲ ಯಾರೂ ಇಲ್ಲ ಅದ್ರ ಒಳಗೆ. ನೋಡಿದ್ರೆ ನಾನು ಯಾರವ್ರೆ ಅಂತಂದು ಅರ್ಜೆಂಟ್ ಆಗಿದ್ರು ನಿನ್ಕೊಂಡಿನ್ನ ಬಾಗ್ಲು ಮುಂದಕ್ಕಿರೋದ್ ನೋಡಿ ತೋ ವಾಗತ್ತ, ನನ್ ನಾಚಿಕೆ ಆಗ್ತೈತಿ.
ಯೋಯ್ ಚಿಂಟು, ನಿಧಾನಕ್ಕೆ ಮಾಡಲ್ಲ, ಹೊರಗೆಲ್ಲ ಕೇಳಿಸ್ತೈತಿ.
ಯಾ ವಾಗಜ್ಜಿ, ಕೇಳಿಸ್ಕೊಂಡ್ರೆ ಕೇಳಿಸ್ಕೊಂಡ್ಲಿ. ನನಗಲ್ಲಿ ಅರ್ಜೆಂಟ್ ಆಯ್ತಲ್ಲಿ, ಹೊಟ್ಟೆ ಗುಡ್ಗುಡ್ ಅಂತೈತಿ. ಯಪ್ಪ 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 ಯಪ್ಪ.
ಹಾ, ಯಾಕಲ್ಲ ಅದು?
ಯಾ ಸುಮ್ನೆ ಅಜ್ಜಿ ಅತ್ತ, ನೆನ್ನೆ ನೀನು ಸಪ್ನೀರ್ ಮಾಡಿದ್ದಲ್ಲ, ಆ ಕಾಳಿಗೆ ಮೆಣಸಿಕಾಯಿ ಚೆನ್ನಾಗಿ ಹಾಕ್ಕೊಂಡು ನೆಂಚ್ಕೊಂಡು ತಿಂದಿದ್ದೆ, ಟೀಕ ಎಲ್ಲ ಉರಿತೈತೆ. ಸುಮ್ನೆ ಅಜ್ಜಿ, ಅದಕ್ಕೆ ತಿರುಗ್ತಿದ್ದೀನಿ.
ಇವತ್ತಿ ಹುಡುಗಂದ ಆಗಲ್ಲಪ್ಪ.
ಯಪ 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 ಯಪ, ಮಲಬಾಧೆ ಜಲಬಾಧೆ ಎರಡು ತಡ್ಕೊಂಬಕ್ಕಾಗಲ್ಲಪ್ಪ. ಹುಚ್ಚ ಅರ್ಜೆಂಟ್ ಆದ್ರೂ ತಡ್ಕೊಂಬಕ್ಕಾಗಲ್ಲ, ಬಾತ್ರೂಮ್ ಅರ್ಜೆಂಟ್ ಆದ್ರೂ ತಡ್ಕೊಂಬಕ್ಕಾಗಲ್ಲ. ಹಾ ಹಾ, ಇವಾಗ ಸಮಾಧಾನ ಆತ್ ನನ್ಗಂತೂ.
ಯೋಯ್ ಚಿಂಟು, ಯಾಕಲ್ಲ?
ಯಪ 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 ಯಪ, ಸಾಕಾತಪ್ಪ ಸ್ವಾಮಿ ನಮ್ಮಪ್ಪ. ಎಂದೂ ಹಿಂಗಾಗಿರ್ಲಿಲ್ಲ. ಏನೋ ಬಸ್ಸಾಗ ಹೋಗ್ಬೇಕಾದ್ರೆ ಹಿಂಗೆ ಅರ್ಜೆಂಟ್ ಆಗಿದ್ರೆ ಏನ್ ಪಾಡು. ಅಯ್ಯಪ್ಪ, ವಾಸನೆ ಬಂದು ತಲೆನೋವೇ ಬಂದ್ಬಿಡ್ತು ನನ್ಗಂತೂ. ಅಶಿ ಅಶಿ ಅಶಿ, ಗೋಬಿ ತಿಂದಿದ್ದೆಲ್ಲ ವೇಸ್ಟ್ ಆತಪ್ಪ, ಅದೆಲ್ಲ ಹೋಗ್ಬಿಡ್ತಪ್ಪ.
ಅದಕ್ಕೆ ಹೇಳೋದು ಒಂದ್ ರವಟು ನಿಧಾನ ತಿನ್ನು ಅಂತಂದಂತ ನನ್ನ ಮಾತು ಕೇಳ್ತೀಯ?
ಅಜ್ಜಿ, ನಿನ್ನಿಂದಾನೇ ಆಗಿರೋದು, ನೀನೇ ಕಂಡ್ಬಿಟ್ಟಿರೋದು ತಿನ್ಬೇಕಾರೆ. ನಾನು ತಿನ್ಬೇಕಾದ್ರೆ ನನ್ಗೊಂದಿಟ್ಟು ಕೊಡ ಅಂತ ಕೇಳ್ದೆ, ನನ್ಗೆ ಹಂಗೇನೆ ಕಣ್ಣೆಸರಾದಂಗೆ ಈ ಹೊಟ್ಟೆ ಗುಡುಗುಡು ಅಂದೈತಿ. ನೀನ್ ಮಾಡವೆಲ್ಲ ಇಂತವೆ. ಹಾ ಹಾ ಹಾ, ನನ್ಗಂತೂ ತಲೆನೋವು ಬಂತಂತಪ್ಪ. ಆ ವಾಸನೆ ಕುಡ್ದು ಕುಡ್ದು ನಿನ್ನಿಂದಾನೇ ಆಗಿರೋದು ಕಣಜ್ಜಿ, ನೀನೇ ಕಾರಣ.
ಎಲ್ಲ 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 ಓಟು ಬಿಟ್ಟನೆ, ಯೋಟಿರ್ಬೇಕು ನೋಡಿ ನಿನಗೆ ನಾ ತಿಗ್ದಂಗೆ ಮತಿ ಬಾರ್ಲ. ಇನ್ನೊಂದ್ಸಲಿ ಯಾ ನಾನು ಎಲ್ಗನ ಹೋಗ್ಬೇಕಾರೆ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಅಂದೆ ಏನಲ್ಲ ತಿಗುದ್ಮೇಲೆ ಎರಡು ಬಾರಿಸ್ತೀನಿ ನಡಿ ಸುಮ್ಮನೆ.
ಮಾಡತಕ ಮಾಡಿ ಇವಾಗ ಅಂತೆ, ನಾನೆಲ್ಲ ಬರಲ್ಲ ಹೋಗು. ಅಮ್ಮಣ್ಣಿ.
ಅಲ್ಲ ನೋಡ್ರಿ ಮತ್ತೆ ಹುಡುಗನ್ ತಿಗ್ದ ಯೋಟಿರ್ಬೇಕು ಮತಿ. ಹಾ, ನನಗೆ ಸಖತ್ತು ಸಿಟ್ಟು ಬತ್ತೈತಿ. ಅಲ್ಲ, ಈ ನನ್ನ ಕಣ್ಣು ನಮ್ಮೂರಾಗ ಯಾರು ಹೇಳಲ್ಲ, ಗುಂಡಜ್ಜಿ ಕಣ್ಣಿಂದ ನನ್ನ ಮೊಮ್ಮಗಂಗೆ ಹೊಟ್ಟೆ ಏನೋ ಬಂತು, ಇಲ್ಲ ನನ್ನ ಮಗಳಿಗೆ ಹೊಟ್ಟೆ ನೋವು ಬಂತು, ಇಲ್ಲ ನನಗೆ ಹೊಟ್ಟೆ ನೋವು ಬಂತು ಅಂತಂದು ಯಾರು ಹೇಳಲ್ಲ. ಈ ನನ್ನ ಮಗ ಈ ಊಟದ್ದವನೇ, ನೀನು ನೋಡ್ಬಿಡ ನೋಡ್ಬಿಡ, ಏನೇ ಆದ್ರೂ ನನ್ನ ಮೇಲೆ ಕಣ್ಣಿವನಿಗೆ.
ಏನ್ ಗೊಣಿಕೆ ಬೇಡ, ಬಾರಮ್ಮ ತಾಯಿ ನಮ್ಮಮ್ಮ.
ಇನ್ನೊಂದಿನ ಬಾಯ್ಲಿ ಮಾಡ್ತೀನಿ ನಿನಗೆ.
ಅಜ್ಜಿ ಅಜ್ಜಿ ನಿನ್ಕಳ ಅಜ್ಜಿ.
ಯೋಯ್ ಅಪ್ಪಣ್ಣಿ, ಸುಮ್ಮನೆ ಬಂದ್ರೆ ಸರಿ ನೋಡಿಲ್ಲ ಅಂದ್ರೆ ಇಲ್ಲೇ ಬಿಟ್ಟು ಹೋಗ್ತೀನಿ, ನಾನು ಮಾತಾಡ್ಸ್ಬೇಡ ನೀನು.
ಅಜ್ಜಿ ಬಾಳೆಹಣ್ಣು ಕೊಡ್ಸ ಅಜ್ಜಿ.
ಅಲ್ವಲ್ಲಪ್ಪಯ್ಯ, ನಿನಗೇನ ಮನ ಮರ್ಯಾದೆ ಏನನ ಐತೆ, ಭಯ ಭಕ್ತಿ ಐತೆ ಒಂದ್ರ ಒಟ್ಟು? ಈಗಿನ್ನು ಬೇದಿ ಐತೆ ಅಂತೆ ಬಾಳೆಹಣ್ಣು ತಿಂದು ಯಾಕೆ ಇನ್ನೊಂದಿಟ್ಟು ಉಚ್ಕೊಂಬಕ್ಕೆ? ಬಾಳೆಹಣ್ಣು ಕೊಡ್ಸಲ್ಲ ಏನು ಕೊಡ್ಸಲ್ಲ, ಸುಮ್ಮನೆ ಬಾ.
ಅಜ್ಜಿ ಅಜ್ಜಿ ನಿನ್ಕಳ ಅಜ್ಜಿ ಕೊಡ್ಸಜ್ಜಿ.
ಕೊಡ್ಸಲ್ಲ ಅಂದ್ರೆ ಕೇಳ್ಬೇಕು. ನಾನು ಹೋಗ್ತೀನಿ, ಬಸ್ ಬಂದೈತೆ, ಹತ್ಕೊಂಡು ಹೋಗ್ತೀನಿ, ನೀನು ಇಲ್ಲೇ ಇರು. ಏ ಬಾರೆ ಮಣಿ.
ಅಲಾ ಈ ಗುಂಡಜ್ಜಿಗೈತೆ ಆಹಾ ಈಟು ಓಟಿಲ್ಲ, ಬೇದಿ ಮಾಡ್ಕೊಂಡೈತೆ ಮಗ ಪಾಪ. ಏನೋ ಒಂದಿಟ್ಟು ಕೊಡ್ಸನ, ಖಾಲಿ ಹೊಟ್ಟೆ ಆಗೈತಿ ಪಾಪ. ಬಾತ್ರೂಮ್ಗೆ ಹೋಗಿ ತಿಂದಿದ್ದೆಲ್ಲ ಯೋತೈತಿ, ಹೋಗಿ ಬಾಳೆಹಣ್ಣ ಯಾತನ ಕೊಡ್ಸನಿ ಅಮ್ಮಂಗಿಲ್ಲ ನೋಡಿ, ಇನ್ನೂ ಉಚ್ಕೊಂತೀನಂತೆ. ಈ ಅಜ್ಜಿನ ಒಂದೊಂದ್ಸಲ ಅರ್ಥ ಮಾಡ್ಕೊಂಬಕ್ಕೆ ಆಗಲ್ಲಪ್ಪ ಸ್ವಾಮಿ. ನಾನಿಲ್ಲೇ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ನಮ್ಮಜ್ಜಿ ಗುಂಡಜ್ಜಿ ಸಾಮಾನ್ಯ ಎಲ್ಲ ಬಿಟ್ಟು ಹೊಡೋಗ್ಬಿಡ್ತೈತಿ. ಏನ್ ಮಾಡಕ್ಕಾಗ್ತೈತಿ ಹೇಳ್ರಿ. ಬಾಯ್.
ಹಂಗೆ ಒಂದು ವಿಷಯ ಹೇಳೋದು ಮರ್ತೆ, ಏನ್ ಗೊತ್ತಾ? ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಕಮೆಂಟ್ ಮಾಡಿ, ಸರಿನಾ? ಬಾಯ್ ಬಾಯ್. ನಮ್ಮ ಅಜ್ಜಿ ನನ್ನ ಬಿಟ್ಟೋಗ್ತೈತಿ, ಆದ್ರೂ ಬಾಳೆಹಣ್ಣು ಕೊಡ್ತಿಲ್ಲ, ಅದೊಂದೇ ಬೇಜಾರು.